Hi hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಸೂಪರ್ ಆಗಿದ್ದೀರಾ ಅಂತ ತಿಳ್ಕೊತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಗೃಹಲಕ್ಷ್ಮಿ ಯೋಜನೆಯ 3 ಕಂತಿನ ಹಣಕ್ಕೋಸ್ಕರ ತುಂಬ ಅಂದರೆ ತುಂಬಾ ವೆಯ್ಟ್ ಮಾಡ್ತಾ ಇದ್ದೀರಾ. ಹಾಗಾಗಿ ಲಕ್ಷ್ಮಿ ಹೆಬ್ಬಾಳ್ಕರ್ ಕಡೆಯಿಂದ ಒಂದು ಸ್ಪಷ್ಟನೆ ಬಂದಿದೆ ಅಂತಲೇ ಹೇಳ್ಬೋದು. ಗೃಹಲಕ್ಷ್ಮಿ ಯೋಜನೆಯ 2000 ಹಾಗೆಯೇ ಒಂದ್ಸಲ 4000 ಹಾಕ್ತೀವಿ ಅಂದರು, ಇನ್ನೊಂದ್ಸಲ 6000 ಹಾಕ್ತೀವಿ ಅಂದರು. ಯಾವಾಗ ಯಾವ ದಿನಾಂಕಕ್ಕೆ ಎಷ್ಟು ಕಂತುಗಳ ಹಣವನ್ನು ಹಾಕ್ತಾರಾ, ಒಟ್ಟಿಗೆ ಹಾಕ್ತಾರಾ ಅಥವಾ ಸಪ್ರೇಟ್ ಸಪ್ರೇಟಾಗಿ ಹಾಕ್ತಾರಾ, ಇದೆಲ್ಲ ಒಂದು ಪ್ರಶ್ನೆಗಳಿಗೆ ಈ ಒಂದು ವಿಡಿಯೋದಲ್ಲಿ ನಿಮಗೆ ಉತ್ತರವನ್ನು ಕೊಡ್ತೀನಿ. ಸೊ ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಕೊನೆಯವರೆಗೂ ಕೂಡ ನೋಡಿ, ಜೊತೆಗೆ ಈ ಮಾಹಿತಿಯನ್ನು ಆದಷ್ಟು ಶೇರ್ ಕೂಡ ಮಾಡಿ. ಬನ್ನಿ ಫ್ರೆಂಡ್ಸ್, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ನೀವೇನಾದರೂ ಹೊಸದಾಗಿ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ ಸೊ ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ಪಕ್ಕದಲ್ಲಿ ಕಾಣ್ತಿರುವಂಥ ಒಂದು ಬೆಲ್ಲೈಕನ್ನ ಕ್ಲಿಕ್ ಮಾಡಿ, then all ಅನ್ನೋ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದ್ರೆ ನಾನು ಹಾಕೋ ಪ್ರತಿಯೊಂದು ಹೊಸ ವಿಡಿಯೋದು ನೋಟಿಫಿಕೇಶನ್ ಎಲ್ರಿಗಿಂತ ಮೊದಲು ನಿಮಗೆ ರೀಚ್ ಆಗುತ್ತೆ. ಸೊ ಎಲ್ರಿಗಿಂತ ಮೊದಲು ವಿಡಿಯೋನ ನೀವೇ ನೋಡ್ಬೋದು. ಒಂದು ವೇಳೆ ಏನಾದರೂ ಫೇಸ್ಬುಕ್ ಪೇಜಲ್ಲಿ ವಿಸಿಟ್ ಮಾಡ್ತಿದ್ದೀರಾ ಅಂತ ಅಂದರೆ ಸೊ ಅಲ್ಲೂ ಕೂಡ ಫಾಲೋ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಜೊತೆಗೆ ಸಪೋರ್ಟ್ ಮಾಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಯಾರೆಲ್ಲ ಫಾಲೋ ಮಾಡಿ ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡ್ತಿದ್ದೀರಾ ಎಲ್ರಿಗೂ ಕೂಡ ಹೃದಯಪೂರ್ವಕ ಧನ್ಯವಾದಗಳು. ಎಸ್ ಫ್ರೆಂಡ್ಸ್, ಗೃಹಲಕ್ಷ್ಮಿ ಯೋಜನೆಯ 6000 ಹಣ ಅಂತಂದರೆ 3 ತಿಂಗಳ ಜುಲೈ, ಆಗಸ್ಟ್, ಸೆಪ್ಟೆಂಬರ್ ತಿಂಗಳ ಹಣವನ್ನು ಸರ್ಕಾರದ ಕಡೆಯಿಂದ ಜಮಾ ಮಾಡಬೇಕಾಗಿದೆ. ಹಾಗಿದ್ರೆ ಯಾವ ದಿನಾಂಕಕ್ಕೆ ಜಮಾ ಮಾಡ್ತಾರೆ? ಸೊ ನಮ್ಮ ಒಂದು ಡಿಸ್ಟಿಕ್ಕಿಗೆ ಯಾವಾಗ ಬರುತ್ತೆ, ನಮ್ಮ ಒಂದು ತಾಲೂಕಿಗೆ ಯಾವಾಗ ಬರುತ್ತೆ ಅಂತ ಅನೇಕ ಫಲಾನುಭವಿಗಳು ಏನು ಮಾಡ್ತಿದ್ರು, ಪ್ರಶ್ನೆಯನ್ನ ಮಾಡ್ತಿದ್ರು. ಯಾಕೆ ಅಂದರೆ ಇವಾಗ ಸರ್ಕಾರದ ಕಡೆಯಿಂದ 3 ತಿಂಗಳ ಹಣ ಜಮಾ ಆಗಬೇಕಾಗಿರುವಂಥದ್ದು. ಸೊ ಯಾವಾಗ ಜಮಾ ಆಗುತ್ತೆ? ಗೌರಿ ಗಣೇಶ ಹಬ್ಬಕ್ಕಂತೂ ಜಮಾ ಆಗಲಿಲ್ಲ, ಅಟ್ಲೀಸ್ಟ್ ಮಹಾನವಮಿ ಹಬ್ಬಕ್ಕಾದರೂ ಜಮಾ ಆಗುತ್ತಾ ಅಂತ ಕೆಲವೊಂದು ಫಲಾನುಭವಿಗಳು ತುಂಬ ಅಂದರೆ ತುಂಬಾ ಕ್ವೆಶನ್ಸ್ನ ಮಾಡ್ತಾ ಇದ್ರು. ಸೊ ಇದೆಲ್ಲದಕ್ಕೂ ಕೂಡ ಒಂದು ಉತ್ತರವನ್ನು ನೀಡಿದ್ದಾರೆ ಲಕ್ಷ್ಮಿ ಹೆಬ್ಬಾಳ್ಕರ್ ಅಂತಲೇ ಹೇಳ್ಬೋದು. ಹಾಗಿದ್ರೆ ಯಾವಾಗ ಜಮಾ ಆಗುತ್ತೆ ಅಂತ ನೀವು ಕೇಳ್ಬೋದು. ಹೌದು ಫ್ರೆಂಡ್ಸ್, ಇವಾಗ ಯಾವಾಗ ಜಮಾ ಆಗುತ್ತೆ ಅಂತ ಅನ್ನೋದಾದರೆ ಮೊದಲನೇದಾಗಿ ಕ್ಲಾರಿಟಿ ಕೊಡೋದಾದರೆ ಒಟ್ಟಿಗೆ 6000 ಹಣವನ್ನು ಸರ್ಕಾರದ ಕಡೆಯಿಂದ ಜಮಾ ಮಾಡ್ತಾ ಇಲ್ಲ. ಸೊ ಇದನ್ನ ಕನ್ಫರ್ಮ್ ಮಾಡ್ಕೊಳ್ಳಿ. ಒಟ್ಟಿಗೆ 6000 ಹಣ ಯಾವುದೇ ಕಾರಣಕ್ಕೂ ಕೂಡ ನಿಮ್ಮ ಖಾತೆಗಳಿಗೆ ಜಮಾ ಆಗೋದಿಲ್ಲ. ಮೊದಲನೇದಾಗಿ ಹೇಳಿರೋದು ಏನಂತ ಅಂದರೆ, ಇವಾಗ ಏನು ಅಕ್ಟೋಬರ್ ತಿಂಗಳಲ್ಲಿ ಮಹಾನವಮಿ ಹಬ್ಬ ಏನು ಬರುತ್ತೆ ಅಲ್ವಾ, ಸೊ ಆ ಒಂದು ಮಹಾನವಮಿ ಹಬ್ಬದ ಒಳಗಡೆ ಏನು ಮಾಡ್ತಾರೆ ಅಂತ ಅಂದರೆ ಒಂದು ಕಂತಿನ ಹಣವನ್ನು ಬಿಡುಗಡೆ ಮಾಡ್ತಾರಂತೆ. ಹೌದು ಫ್ರೆಂಡ್ಸ್, ಇವಾಗ ಹೇಳಿರೋ ಪ್ರಕಾರ 10 ದಿನದ ಒಳಗಡೆ ಏನು ಮಾಡ್ತಾರೆ ಅಂತ ಅಂದರೆ ಈ ಒಂದು ಹಣವನ್ನು ಬಿಡುಗಡೆ ಮಾಡ್ತಾರಂತೆ, ಕೇವಲ 2000 ಹಣವನ್ನು. ಅದಾದಮೇಲೆ ಇನ್ನು ಉಳಿದಂತಹ 4000 ಹಣವನ್ನು ಯಾವಾಗ ಜಮಾ ಮಾಡ್ತಾರೆ ಅಂತ ಹೇಳಿದ್ದಾರೆ ಅಂತ ಅಂದರೆ ದೀಪಾವಳಿ ಹಬ್ಬದ ಒಳಗಡೆ ಈ ಒಂದು 4000 ಹಣವನ್ನು ಜಮಾ ಮಾಡ್ತೀವಿ ಅಂತ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಸ್ಪಷ್ಟನೆಯನ್ನು ನೀಡಿದ್ದಾರೆ ಅಂತಲೇ ಹೇಳ್ಬೋದು.
ಸೊ ಇದ್ರ ಬಗ್ಗೆ ಕಂಪ್ಲೀಟ್ ಮಾಹಿತಿಯನ್ನು ತಿಳಿಸ್ಕೊಟ್ಟಿದ್ದೀನಿ. ಎಲ್ಲರೂ ಕೂಡ ಕೇಳ್ತಿದ್ರು ಏನಂತ ಅಂದರೆ, ಇವಾಗ ಹಣವನ್ನು ಯಾವಾಗ ಬಿಡುಗಡೆ ಮಾಡ್ತಾರೆ, ಸೊ ದಿನಾಂಕ ಏನಾದರೂ ಫಿಕ್ಸ್ ಆಗಿದೆಯಾ ಅಂತ ಎಷ್ಟೊಂದು ಜನ ಮೆಸೇಜನ್ನು ಮಾಡ್ತಿದ್ರೆ. ಬಟ್ ಇಲ್ಲಿ ಒಂದು ಅಪ್ಡೇಟನ್ನು ನೀಡದೆ ನಾವು ಸುಮ್ಮನೆ ಯಾವುದನ್ನು ಹೇಳೋದಕ್ಕಾಗೋದಿಲ್ವ ಅಲ್ವಾ? ಹಾಗಾಗಿ ಏನು ಮಾಡಿದ್ದಾರೆ ಇವತ್ತು ಅಂತ ಅಂದರೆ, ಈ ರೀತಿಯಾದಂತಹ ಅಂತ ಅಂದರೆ ಅಕ್ಟೋಬರ್ 1ರಿಂದ 10ನೇ ತಾರೀಕು ಒಳಗಡೆ ಒಂದು ಕಂತಿನ ಹಣವನ್ನು ನಾವು ಬಿಡುಗಡೆ ಮಾಡ್ತೀವಿ. ಅದಾದಮೇಲೆ ದೀಪಾವಳಿ ಹಬ್ಬ ಏನಿದೆ, ಸೊ ಆ ಒಂದು ದೀಪಾವಳಿ ಹಬ್ಬದ ಒಳಗಡೆ ನಾವು 2 ಕಂತುಗಳ ಹಣವನ್ನು 4000 ಹಣವನ್ನು ಬಿಡುಗಡೆ ಮಾಡ್ತೀವಿ ಅಂತ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಸ್ಪಷ್ಟನೆಯನ್ನು ನೀಡಿರುವಂಥದ್ದು. ಸೊ ಎಷ್ಟೊಂದು ಮಹಿಳೆಯರು ಏನು ಮಾಡ್ತಾರೆ ಅಂತ ಅಂದರೆ ಕಮಿಟ್ಮೆಂಟ್ಸ್ಗಳನ್ನು ಅತಿ ಹೆಚ್ಚು ಇಟ್ಕೊಂಡಿರ್ತಾರೆ. ಲೇಡೀಸ್ ಅಂದರೆ ಕೇಳಬೇಕಾ, ಎಂತ ಒಂದಲ್ಲ ಅಂತ 100 ಕಮಿಟ್ಮೆಂಟ್ಗಳು ಇದ್ದೇ ಇರುತ್ತೆ. ಸೊ ಹಾಗಾಗಿ ಇಲ್ಲಿ ಮೊದಲು ನಾವು ಹೇಳೋದೇನಂತ ಅಂದರೆ, ಈ ಒಂದು ಹಣವನ್ನು ನೀವು ನೆಚ್ಕೊಂಡು ಯಾವುದೇ ಕಾರಣಕ್ಕೂ ಕೂಡ ಕಮಿಟ್ಮೆಂಟ್ಸ್ಗಳನ್ನು ಇಟ್ಕೋಬೇಡಿ. ಯಾಕೆ ಅಂತ ಅಂದರೆ ಸರ್ಕಾರಕ್ಕೆ ಯಾವಾಗ ಬಿಡುಗಡೆ ಮಾಡ್ತೀವಿ ಅನ್ನೋದು ಅವ್ರಿಗೇನೆ ಗೊತ್ತಿರೋದಿಲ್ಲ. ಅಂಥದ್ರಲ್ಲಿ ನಿಮಗೆ ಯಾವ ಒಂದು ಭರವಸೆಯನ್ನು ಕೊಡ್ತಾರೆ ಅಂತಲೂ ಕೂಡ ಹೇಳೋದಕ್ಕಾಗೋದಿಲ್ಲ. ಸೊ ಫಿನಾನ್ಷಿಯಲ್ ಡಿಪಾರ್ಟ್ಮೆಂಟು ಹಣವನ್ನು ಬಿಡುಗಡೆ ಮಾಡೋದಕ್ಕೆ ಹಿಂದೇಟಾಗ್ತಾ ಇದೆ. ಸೊ ಯಾಕೆ ಅಂತ ಅಂದರೆ ತಿಂಗಳು ಏನು ಕೇವಲ 30 ಡೇಸ್ ಒಂದು ತಿಂಗಳು ಅಂತ ಅಂದ್ಕೊಂಡ್ರು ಕೂಡ ಆದಷ್ಟು ವೇಗವಾಗಿ ಒಂದು ಮಂತ್ ಎಷ್ಟು ಬೇಗ ಕಳೀತು ಅನ್ನೋದೇ ಗೊತ್ತಾಗೋದಿಲ್ಲ. ಸೊ ಒಂದು ತಿಂಗಳಿಗೆ ಇಲ್ಲಿ 2,500 ಕೋಟಿ ಹಣವನ್ನು ಬಿಡುಗಡೆ ಮಾಡಿ ಮತ್ತೆ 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 ಇದೇ ಥರ ಅವರು ಪ್ರತಿ ತಿಂಗಳು ಕೂಡ 2,500 ಕೋಟಿ ಹಣವನ್ನು ಬಿಡುಗಡೆ ಮಾಡ್ತಾ ಇದ್ದರೆ ಫಿನಾನ್ಷಿಯಲ್ ಡಿಪಾರ್ಟ್ಮೆಂಟ್ಗೂ ಕೂಡ ಹಣ ಎಲ್ಲಿಂದ ಬರುತ್ತೆ? ಸೊ ಏನೇ ಆದರೂ ಕೂಡ ನಮ್ಮ ಮೇಲೇ ಆ ಒಂದು ಹೊರೆಯನ್ನು ಹಾಕಬೇಕು. ಆನಂತರ ಅವರು ಹಣವನ್ನು ಪಡೆದುಕೊಂಡು ಇಲ್ಲಿ ಹಣವನ್ನು ನಮ್ಮ ಖಾತೆಗಳಿಗೆ ಜಮಾ ಮಾಡಬೇಕಾಗಿರುವಂಥದ್ದು. ಸೊ ಈ ಗೃಹಲಕ್ಷ್ಮಿ ಯೋಜನೆ ಒಂದೇ ಅಲ್ವಲ್ಲ, ಅನ್ನಭಾಗ್ಯ ಯೋಜನೆಯ ಹಣದ ಬಗ್ಗೆ ಒಂದು ಹೊಸ ಅಪ್ಡೇಟ್ ಅಂತೂ ಇಲ್ಲವೇ ಇಲ್ಲ, ಬಿಟ್ಟಾಕಿ. ಸೊ ಆ ಒಂದು ಹಣವನ್ನು ಜಮಾ ಮಾಡ್ತಾರೋ ಇಲ್ವೋ, ಇವಾಗ ಅಕ್ಟೋಬರ್ 1ನೇ ತಾರೀಕಿನಿಂದ ಕಿಟ್ಟನ್ನು ವಿತರಣೆ ಮಾಡ್ತೀವಿ ಅಂತ ಹೇಳಿದರು. ಕಿಟ್ ಬಗ್ಗೆ ಯಾವುದೇ ಒಂದು ಅಪ್ಡೇಟು ಕೂಡ ಇಲ್ಲ ಇಲ್ಲಿ. ಸೊ ಗೃಹಲಕ್ಷ್ಮಿ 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 ಅಂತ ಈ ಕಡೆ ಮಾತಾಡ್ತಿದ್ದಾರೋ ಹೊರತು ಅನ್ನಭಾಗ್ಯ ಯೋಜನೆದು ಏನು ಬ್ಯಾಲೆನ್ಸ್ ಉಳ್ಕೊಂಡಿದೆ ಹಣ, ಸೊ ಅದ್ರ ಬಗ್ಗೆನೂ ಮಾತಿಲ್ಲ. ಮುಂದೆ ರಿಲೀಸ್ ಮಾಡುವಂತಹ ಹಣದ ಬಗ್ಗೆನೂ ಕೂಡ ಮಾತಿಲ್ಲ. ಸೊ ಹಾಗಾಗಿ ಯಾವ ಯೋಜನೆ ಬಗ್ಗೆನೂ ತಲೆ ಕೆಡಿಸ್ಕೊಳ್ತಾ ಇಲ್ಲ. ಗೃಹಲಕ್ಷ್ಮಿ ಯೋಜನೆಯ ಹಣ ಬರ್ತಾ ಇಲ್ಲ. ಸೊ ಹಾಗಾಗಿ ಮಹಿಳೆಯರು ಸ್ವಲ್ಪ ಬೇಸರವನ್ನು ತುಂಬ ವ್ಯಕ್ತಪಡಿಸಿದ್ದಾರೆ ಅಂತಲೇ ಹೇಳ್ಬೋದು. ಸೊ ನೋಡೋಣ, ಇನ್ನು 10 ಡೇಸ್ ಒಳಗಡೆ ಎಲ್ಲರ ಖಾತೆಗೂ ಕೂಡ ಹಣ ಬರುತ್ತೆ ಅಂತ ಹೇಳಿದ್ದಾರೆ. ಅಂತಂದರೆ 1ನೇ ತಾರೀಕಿನಿಂದ 10ನೇ ತಾರೀಕಿನವರೆಗೂ ಕೂಡ ಟೈಮಿಂಗ್ಸ್ ತಗೊಂಡಿದ್ದಾರೆ. ಯಾವಾಗ ಬಿಡುಗಡೆ ಮಾಡ್ತಾರೆ ಅನ್ನೋದು ಗೊತ್ತಿಲ್ಲ. ಫಿನಾನ್ಷಿಯಲ್ ಡಿಪಾರ್ಟ್ಮೆಂಟ್ ಏನು ಮಾಡುತ್ತೆ, ಸರ್ಕಾರದವ್ರು ಏನು ಮಾಡ್ತಾರೆ ಅನ್ನೋದನ್ನು ನಾವು ಕಾದು ನೋಡಬೇಕಾಗಿ.